ಬರ್ಲಿ, ಯಾರ ಬಂದ್ರ ಕೇಳಕ್ ಬರತಿ.
ಲೇ ಸೇಜರ್ ಸ್ಪೋರ್ಟ್ಸ್ ಆಡಕ್ ಹೋಯ್ತೇನ್ರಿ ಲೇ? ಯಾಕ ನೀವು ಬೇಜಾರಾಗಿರಲ್ಲ?
ಆ ಬಿಡಲೇ, ಏನ್ ಹೋಗೋದು ಎಲ್ಲ ತಾವು ಹೋಗವಿ ಸೋಲದ ಬೇರೆ. ಮೊನ್ನೆ ರಣಮಿಗೆ ಹೋದ್ ಬಂದ್ವಿ, ಅಲ್ಲಿ ಸೋತ್ ಬಂದ್ವಿ. ಇಲ್ಲಿ ಹಾವೇರಿಗೆ ಹೋದ್ವಿ, ಅಲ್ಲಿ ಸೋತ್ವಿ. ನಮ್ಮ ಹಣೆ ಬರ್ನ ಎಷ್ಟಾಗ್ಬಿಡತಿ.
ಏ, ಚಲೋ ಆಡ್ತೀರಲ್ರಿ ಲೇ ನೀವು ಬರ್ರಿ ನೀವು ಸಣ್ಣ ಹುಡ್ರ.
ಹೇಳ್ಬೇಕಾರ ಅವ್ರು ಹೆಂಗ್ ಆಡ್ತಾರ ಹಂಗ ಗಿಚ್ಚಿ ಗಿಚ್ಚಿ ನಮ್ಮೂರ ಆಡಕ್ ಕುಂತ್ರ.
ಯಾವ್ದೋ ಸ್ವಾಮಿ ತವ್ರ ಹೋಗಿದ್ರೆ ಕೆಲ್ಸ ಬರಕ್ ಮಾಟಗಾರ ಮಾಡ್ಸಿರ ಅಂತಂದೆ.
ನಾವು ಅದ್ನ ಅಂದಿಲ್ಲ ಕುಮ್ಮೆ. ಈಗ ಯಾರ ಗೊತ್ತದಾರ ಇಲ್ಲಿ?
ಗೊತ್ತಿಲ್ಲಪ್ಪ, ನೋಡಂತರಿ ಯೋಚನೆ ಮಾಡ್ತಾನೆ.
ಬಾ ಬಾ ಹಿಡ್ದು ಕುಮ್ಮೆ, ನಮ್ಮ ಆಟ ಗೊತ್ತೈತಲ್ಲ ನಿನಗೆ ಮತ್ತೆಲ್ಲ.
ಹೋದ್ ಬಿಡಪ್ಪ, ಆದ್ರೆ ನೀವ್ ಯಾಕ ಆಡಕ ಹೋಲ್ರಿ?
ಹೆಂಗಂಗ್ ಇದ್ದಿದ್ದು ಹೆಂಗ್ ಆಗ್ಬಿಡ್ತು. ಬಾರ್ಲಿ, ಯಾರೋ ಒಬ್ರು ಸ್ವಾಮಿರ ಗೊತ್ತಿದ್ರಿ ಹೇಳು ಬಾರ್ಲಿ.
ಒಬ್ಬ ಸ್ವಾಮಿ ಅದ, ಒಬ್ಬ ಸ್ವಾಮಿ ಅದನ, ಇಬತ್ತಿ ಸ್ವಾಮಿ ಅಂತದನ.
ಹಾ.
ಬೇರೆ ಬಸ್ತತನ ಸೂಪರ್ ಇದು ಇದ್ಕಿದ್ದಂಗ.
ಆಯ್ ಬಾರಿ ಹಿಡ್ದು ಕುಮ್ಮೆ ಹಂಗದನ ಮತ್ತೆ ಇವತ್ತು ಸ್ವಾಮಿ.
ಬರಬ್ಬರಿ ಇಬತ್ತಿ ಸ್ವಾಮಿ ಅಂತ ಹೆಸರು ಐತೆ ಅವ್ನಿಗೆ. ಹಂಗಾಗಿ ಹಂಗಾಟ್ರಿ ಇಬತ್ತಿ ಸ್ವಾಮಿ ಅಂತ ಹೆಸರಿಟ್ರ.
ಈಯಪ್ಪ, ಒಟ್ಟ ಅವ ಹೇಳಿದ್ ಕರೆ ಗೊತ್ತಿಲ್ಲ.
ಹ್ಮ್.
ಒಟ್ಟು ನಮಗೆ ಗೆಲ್ಲಂಗ್ ಮಾಡ್ತಾನಲ್ಲ ಒಟ್ಟ. ಆಯ್ ಬಾ, ಬರ್ರಿ ಬರ್ರಿ ಕಡೆ.
ಗೆಲ್ಲಂಗ ಮಾಡ್ತಾನ, ಬಾ ಹೋಗನ್ ಬರ್ರಿ.
ಯಾವ ವಿಭೂತಿ ಸ್ವಾಮಿ ಎಲ್ಲಿರ್ತಾನೆ ಹಂಗಂದ್ರ?
ಗಿಡತಾ ಇರ್ತಾನೆ ಇವತ್ತಿ ಸ್ವಾಮಿ ಅವ, ಎಲ್ಲಿರ್ತಾನೆ ಅಂತ ಹೇಳೋದಾಗಲ್ಲ. ಹುಷಾರ ಹೋಗಿ ಹುಡುಕ್ಬೇಕು ನೀವು ಅಲ್ಲಿ.
ಎಲ್ಲಿ?
ಹುಷಾರ ಕರ್ಕೊಂಡ್ ಹೋಗ್ರಿ, ಒಟ್ಟೆ ಗಿಡತಾ ಹೋಗ್ರಿ ನೀ ಎಲ್ಲಾರ.
ಆ, ಹೌದಾ?
ಹುಡುಕ್ರ ಅಲ್ಲಿ ಎಲ್ಲಾರ ಇರ್ತಾನವ.
ಹಾ ಸರಿ ತಾರಪ್ಪ.
ಸಣ್ಣ ಹುಡ್ರು ಹುಷಾರ, ಸಣ್ಣ ಹುಡ್ರದಾರ.
ಲಡ್ದು ಕುಮ್ಮೆ, ನೀ ಆದ್ರೂ ಬಂದ್ ನಮಗೆ ಉಪಯುಕ್ತ ಮಾಡಿ ಬಿಳ್ಳೆ ಒಂದ್ ಸ್ವಲ್ಪ.
ನಾವ್ಕಂತಾಗ ನಾವಂತ ಸರಿತ ನಾವ್ಕನ್.
ಹಾ ಸರಿ ತಾರಪ್ಪ. ಏ ಬರ್ಲಿ, ಕನ್ನಡ ಹೋಗೊಂಬರ್ಲಿ, ನೋಡನ್ರಿ ಎಲ್ಲೆಲ್ಲಿ ಹೋಗ್ಬೇಕ. ಇಪ್ಪತ್ತಿ ಸ್ವಾಮಿನಿ ಎಲ್ಲದನಪ್ಪ ಮರ್ರೆ, ಸಿಗ್ಲೇ ಇಲ್ಲ. ನಾವು ಎಲ್ಲ ಅಡ್ಡೆ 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 ಸಾಕಾತ. ಬರ್ರಿ ಗಣ ಬರ್ಲಿ, ಬರ್ರೆ ಬರ್ರಿ ಏ ಬರ್ರಿ. ಆ ಇವತ್ತಿ ಸ್ವಾಮಿ ಸಿಗ್ಬೇಕಲ್ಲ ಇವತ್ತು ನಮ್ಗೆ. ಹೋಗಲೇ ಮರ್ರೆ, ಅವ ಲಡ್ದು ಕುಮ್ಮೆ ನಮಗೆ ಒಂದ್ ಹೇಳಿದ್ಲೆ ಇಲ್ಲಿ ಕಾರಣ ಇರ್ತಾನೆ ಅಂದ. ಎಲ್ಲಿ ಇಲ್ಲ ಇಲ್ಲ ಅವ ಗುಡ್ದಾಗ ಇಲ್ಲಿ ಎಲ್ಲಿ ಹುಡ್ಕೊಂಡ ಅವನೀಗ? ಯಾವ ಮರ ಇಲ್ಲಿ ಓಟು ಎಷ್ಟು ಮರ ಅದಾವು, ಎಲ್ಲಿ ಹುಡ್ಕೊಂಡ ಅವನೀಗ? ಬರ್ರಿ ನೋಡನ್ರಿ ಎಲ್ಲಾರ ಬರ್ರಿ. ಸೈಡ್ ಸರ್ಸ್ಲಿ ಅವನ. ಇದು ಏನ್ ಲೇ ಮರ್ರೆ, ಇದು ಕಾಲು ಇದ್ದಂಗ ಐತಿ ನಮ್ಮ ಮನಿ ಗ ಮರ್ರೆ. ಇಲ್ಲಿ ಯಾಕೋ ಸ್ವಾಮಿ ಇದಾನ ಇಲ್ಲಿ. ಇವ ಏನ್ ಲೇ ಇವತ್ತಿ ಸ್ವಾಮಿ ಅಂದ್ರೆ ಅವ ಬೆಂಕಿ ಸ್ವಾಮಿ ಇದ್ದಂಗ ಅದಾನ. ಬರ್ಲಿ ಲೇ, ಇದು ಏನ್ ಲೇ ಚೊಗ್ನ್ಯಾಗ ಅದಾನ ಹೋಗಿ ಹೋಗಿ. ಗ ಮರ್ರೆ, ಅವ ಮಾಟ ಮಂತ್ರ ತಗೋತಾನೋ, ನಮ್ಗೆ ಮಾಟ ಮಂತ್ರ ಮಾಡಿ ಕಳಿಸ್ತಾನೋ. ಸರಿ, ಕರೆಕ್ಟಾಗಿ ಆಡ್ಬೇಕು. ಆರ್ರಿ ಆರ್ರಿ, ಬರ್ರಿ ನೀವು ಬರಾರ್ರಿ. ಹಾ ಬರ್ರಿ ಬರ್ರಿ. ಕೂತಾರಿ. ಅಜ್ಜ,
ಓ, ಯಾರಪ್ಪ ನೀವು?
ನಾವು ಅಜ್ಜ ಭಕ್ತರು, ನಿನ್ನ ಭಕ್ತರು.
ನುಡಿದರೆ ಹೊನ್ನುಡಿಯದು ಮರು ನುಡಿಯುವರಿಲ್ಲ. ನ್ಯಾಯಾಂಗದ ಕನ್ನಡಿಯದು ಕಡೆಗಣಿಸದಿ ಪಡೆದವರಿಗೆ ಸೌಭಾಗ್ಯ.
ಅಜ್ಜ.
ಉಯ್ ಉಯ್.
ಅಜ್ಜ,
ಆ, ಏನ್ ಮಕ್ಕಳ?
ನಮ್ಮನ್ನ ಅಜ್ಜ ನಡ್ದು ಕುಮ್ಮೆ ಕಚ್ಚಿದ.
ಹಾ.
ನೀ ಏನ ಮಾಟ ಮಂತ್ರ ಮಾಡಿ ತೆಗಿತಿ ಅಂತಲ್ಲ.
ತೆಗಿತೇನೆ.
ಆ, ನಮ್ದು ಎಚ್ ಪಿ ಎಸ್ ತಂಡ ಅಂದ್ರ ಎಲ್ಲೆಲ್ಲೋರ್ರಿ ಅದ್ರ. ಈಗೇನ್ ಅಜ್ಜ, ಎಲ್ಲೋದ್ರು ಕ್ಯಾರೇ ಅನ್ನೋದಿಲ್ಲ ನಮ್ಮನ್ನ. ಆ ನಮ್ನಿ ಇದಾಗ್ಬಿಟ್ಟತಿ. ಒಟ್ಟು ಇದಕ್ಕೊಂದು ಪರಿಹಾರ ನೋಡ್ಕತ್ತ ನೀನು. ನಾವು ಗೆಲ್ಬೇಕು, ನಮ್ಮ ತಂಡ ಗೆಲ್ಬೇಕು ಒಟ್ಟು.
ಉಯ್. ತಡಿ ಮಕ್ಕಳ, ಇಲ್ಲಿ ರಂಗೋಲಿಯಾರ ನೋಡ್ಕೊಂತಾನೆ.
ಆ ಓ ಆ ಐತಲೆ ಐತಲೆ ನಿಮಗೆ ಕಂಟಕ ಐತಲೆ.
ಲೇ ಇವ ಎಲ್ಲವ ನಮ್ಗೆ ಏನ್ರ ಮಾಡ್ಬಿಡಲ್ಲೇ ಹೆಂಗ ಹೆಂಗ್ ಮಾಡ್ತಾನ
ಲೇ ಐದು ಸಾವಿರದ ಒಂದು ಎಡಲೆ ನಿಂದು ಎಲ್ಲ ಓಟ ಜಾತಕ ಹೇಳ್ತಾನೆ.
ಅಜ್ಜ. ನೀ ಮೊದ್ಲು ಹಂಗ್ ಮಾಡು, ಆಮೇಲೆ ಕಡೆ ನಾವು ಐದು ಸಾವಿರ ಒಂದ್ ರೂಪಾಯಿ ಅಲ್ಲ, ನೀ ಏನ್ ಕೇತಿ ಅದ್ನ ಇಡ್ತಾವಿ
ಇಲ್ಲ ಇಪ್ಪತ್ತ ಇದ್ರ ನೋಡೋಣ. ಆ ಹಾ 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 ಹೌದಲೇ ಪಾಸ್ ಹಾಕಿರ್ಲಿ, ಇಡಲಿ ರೊಕ್ಕನ ಮೊದ್ಲು ಇಡಲಿ, ರೊಕ್ಕ ಇಡಲಿ. ನಾವು ಸ್ವಾಮಿಗಳು, ಸ್ವಾಮಿ ಕೇಳಿದ್ಕ ಇಲ್ಲ ಅನ್ಬಾರ್ದು.
ಅಜ್ಜ.
ಇಲ್ಲ ಅಂದ್ರೆ ನೀವು ಮತ್ತೆ ಫೇಲ. ದಕ್ಷಿಣೆ ಇಟ್ರೆ ಪಾಸ್. ಹ್ಮ್
ಅಜ್ಜ ಏ ನಮ್ ತಾವ್ರ ಹಾಕಿಲ್ಲ ಅಜ್ಜ, ಹೆಂಗಾರ ಮಾಡ್ ನೋಡಜ್ಜ.
ಯಾವಾಗ ಕೊಡ್ತೀರಿಪ್ಪ?
ನಾವ್ ಒಂದ್ ಊರ ಗೆಲ್ ಬರ್ಲಿ ಅಜ್ಜ, ನೀನ್ ನೋಡಂತ ಅವತ್ತು
ಹಾ ಸೊಂಟ ಕಟ್ಕಿರಿ ಇದನ್ನ, ಸೊಂಟಕ ಸೊಂಟ ಕಟ್ಕೊಂಡು ನೀವು ನನ್ನ ನೆನೆಸಿ ಆಟ ಆಡ್ರಿ.
ಸಂಟಕತ ಕರೆಕ್ಟ್ ಅಂತ ನಾವು.
ರೂಪಾಯಿ ರೂಪಾಯಿ ಬಂದ್ ಮತ್ತೆ ನನ್ನ ಸ್ವಾಮಿ ಕೇಳ್ರಿ ನೀವು. ನೋಡ್ರಿ, ಆರ್ ಸಿ ಬಿ ಕಪ್ಪು ಗೆಲ್ತ ಅಂತ ತಿಳ್ಕರಿ, ಅದ್ರ ಜೊತೆ ನೀವು ಗೆಲ್ತೀರಿ, ನಮ್ಮ ಕರ್ನಾಟಕನ ಗೆಲ್ತೈತಿ.
ಆರ್ ಸಿ ಬಿ ಎಷ್ಟು ವರ್ಷ ಆತ ಗೆಲ್ತಾವ್ ಗೆಲ್ತಾವ ಅನ್ನೋದು ಮತ್ತೆ ಮನೆ ಹೋದ ಇದ್ರ ನಿನ್ನ ನಮ್ಗೆ ಹಂಗ ಮಾಡಿಟ್ಟಿ ಮತ್ತೆ.
ಇಲ್ಲ, ಈ ಸಲ ಗೆದ್ದ ಗೆಲ್ತೀರಿ, ನಮ್ಮ ಕರ್ನಾಟಕನ ಗೆಲ್ಲಿತೀರಿ. ಆರ್ ಸಿ ಬಿ ಕಪ್ಪು
ಒಟ್ಟ ನಮಗೆ ಗೆಲ್ಬೇಕು, ನಾವು ಗೆಲ್ಬೇಕ, ಆರ್ ಸಿ ಬಿನ ಗೆಲ್ಬೇಕ.
ಎಲ್ಲ ಗೆಲ್ಲಿತೈತಿ.
ನೋಡದ ನಿನ್ ಮ್ಯಾಗ ನಮ್ ಕಿಟ್ಟವಿ ಏನ್ರ ಆಗಿದಂತ್ರ ಬಿಡೋದಿಲ್ಲ ನಿನ್ನ.
ನೋಡಪ್ಪ, ನೀವು ಹೋಗಿ ಬರ್ರಿ, ಗೆದ್ದ ಬರ್ತೀರಿ ಇಲ್ಲಿಗೆ, ಹಂಗ ಬರೋದಲ್ಲ.
ಸರಿ
ಮಕ್ಕಳ ನನ್ನ ಭಸ್ಮ ಹಚ್ಕರ್ರಿ, ನಿಮ್ಮ ಆರ್ ಸಿ ಪಿನ ಗೆಲ್ತೈತಿ, ಎಲ್ಲ ಗೆಲ್ತೈತಿ.
ಹಚ್ಕೇರ್ಲಿ, ಎದ್ದು ಹೋರ್ಲಿ ಗಡ ಗಡ ಮುಂದಕ್ಕ.
ಹಿಡ್ರಿ.
ಹಚ್ಚಿರ್ಲಿ ಹಚ್ಕೇರ್ಲಿ ಹಚ್ಕೇರ್ಲಿ
ಹಾ
ಒಂಬರ್ಲಿ ಸಾಕು, ಒಂಬರ್ಲಿ ಎದ್ದಾಳ್ರಿ ಎದ್ದ. ಎದ್ದಿವಿ ಅಂದ್ರೆ ಬರ್ತಾವ ನಿಂತಾವ. ಆರ್ ಸಿ ಬಿನ ಗೆಲ್ತತಿ ಅಂತ ಹೇಳಿ ನಾವು ಗೆಲ್ತೇವೆ ಅಂತ ಹೇಳಿದ್ವಿ ನೋಡ.
ಬರ್ರಿಪ್ಪ. ಹಾ.
ಬರ್ರಿ
ಅವನಂತ ಇವತ್ತು ಆಮೇಲೆ ಮಕ್ಕ ತುಂಬಾನು ಬರ್ದಾನ.
ಲೇ ಅವ ಬಳಕ ಬೇಡ, ನಮಗೆ ಬಳದಾನಲ್ಲ ಅವ ಇವತ್ತು ಸ್ವಾಮಿ. ಆದ್ರೂ ತಮ್ಮ ಆರ್ ಸಿ ಬಿನ ಗೆಲ್ತತಿ ಅಂದಾರ, ನಾವು ಗೆಲ್ತೇವೆ ಅಂದಾರ. ಕುಣಿರ್ ಒಂದೇ ಅಡೇಟ್ ಕುಣಿರ್ಲೆ. ಗೆದ್ವಿ, ನಾವು ಗೆಲ್ತೇವೆ, ಆರ್ ಸಿ ಬಿನ ಗೆಲ್ತೈತಿ, ಗೆಲ್ತವಿ, ಆರ್ ಸಿ ಬಿನ ಗೆಲ್ತೈತಿ, ನಾವು ಗೆಲ್ತೇವೆ.
ಥೂ, ನೋವ್ನ ಹಾಡ. ನಮ್ಮ ಅವ್ಗು ನಮ್ಮ ಅಪ್ಪಗ ಹೇಳಿ ಬಂದಾನಿ, ಯವ್ವ ಬೆಂಗ್ಳೂರ್ ಹೋಗನಿ ಬೇ, ಬೆಂಗ್ಳೂರ್ಗೆ ಹೋಗಿ ದುಡದು ಕಾರು ಬೈಕು ತಂದು ಆ ಸೆಕೆಂಡ್ ಮಗಳ ಮದಿಬೇಕನ ಅಂತ ಹೇಳಿನ ಬೇ. ಯವ್ವ ನಾನು ಏನು ಬೆಂಗ್ಳೂರ್ ಹೋಗಾನು ಇಲ್ಲೇ ತಿರುಗ್ತಾನು, ಒಂದ್ ಅರ್ಥ ಆಗವಲ್ದು ಬೇ. ಬೆಂಗ್ಳೂರ್ಗೆ ಹೋಗ್ಬೇಕಾದ್ರ ನನ್ನ ಕೈಯಾಗ ಹತ್ತು ಪಸೆ ಇಲ್ಲ. ಯಪ್ಪ ಹೆಂಗ್ ಮಾಡ್ಬೇಕಪ್ಪ ನನಗ್ ನೋಡ್ರಿ ಅವ್ರು ನನ್ನ ದೋಸ್ತುಗಳೆಲ್ಲರೂ ಚೀ ಚೀ ಅನ್ನಕತ್ತಾರ. ಬಳ್ಳಾರಿನಾಗ ಹೋಗಿಲ್ಲ ಕುಡುಕ್ನಾಗ ಹಾಕಿಲ್ಲ ಅಂತ ಅನ್ನಕತ್ತಾರ. ಅಲ್ಲಿ ಬಳ್ಳಾರಿನಾಗ ಹಾಕನು, ಇದ ಕುಡುಕ್ನಾಗ ಹಾಕ್ಯಾನು.
ನನಗಂತೂ ಒಂದು ತಿಳಿವಲ್ದು. ಏನಪ್ಪ ಯಪ್ಪ, ನನ್ನ ಜೀವನ ಅನ್ನೋದು ಹರಕ ಕೋತೈತಲ್ಲ ಹಂಗಾಗೈತ್ ನೋಡು. ಏನಾರ ಮಾಡಿ ಯಾವ್ದಾರ ಸ್ವಾಮಿಯಾರ ಕಡೆ ಹೋಗಪ್ಪ. ಯಾಕಂದ್ರೆ ನನ್ನ ಕೈಯಾಗ ನೋಡಿದ್ರೆ ಒಂದು ರೂಪಾಯಿನೇ ಇಲ್ಲ. ಬೆಂಗ್ಳೂರ್ಗೆ ಹೋಗ್ಬೇಕಂದ್ರೆ ಬಸ್ಗೆ ಹೋಗ್ಬೇಕಂದ್ರೆ ಒಂದು ರೂಪಾಯಿ ಇಲ್ಲ. ಈಗ ಹೆಂಗ್ ಮಾಡ್ಬೇಕು ನಾನು? ಶಿವ ಶಿವ,
ಏ ನಾವು ಗೆಲ್ತಾವೆ R C B ಗೆಲ್ತೈತೆ. ನಮಗೆ ಸ್ವಾಮೀಜಿ ಅಣ್ಣ ಸ್ವಾಮೀಜಿ ಅಣ್ಣ ನಾವು ಗೆಲ್ತೇವೆ R C B ಗೆಲ್ತೈತಿ. ಏ ಇವ ಯಾರು ಇವ ಸುಮ್ ಕೂತದಾನ? ಇವತ್ತಮ್ಮ ಏಯ್
ಯಾರಪ್ಪ ಯಪ್ಪ ಹೇಳಪ್ಪ, ಯಾಕ ಏನ್ ಹೇಳ್ಬೇಕಪ್ಪ ನನ್ನ ಜೀವನ ಕತಿ?
ಏನಾಯ್ತಪ್ಪ?
ನಾ ಏನ್ ಹೇಳ್ಬೇಕನ್ನೋದು ನನಗೆ ತಿಳಿದಂಗಾಯ್ತು ನನ್ನ ಜೀವನ ಕತಿ. ಥೂ ನೋವು ನಾಡ ಹೋಗಿ ಹೋಗಿ ಒಂದ್ ಹುಡುಗಿ ಕಲಾಗ ನಾ ಹಿಂಗಾಗೆ ನೋಡ್ಲೆ.
ಹುಡುಗಿ ಕಾಲಾಗ ಲೇ ಹುಡುಗಿಯರ್ ಬಿದ್ದ ಹಿಂದೆ ಬಿದ್ರು ನೀನು ಸರ್ವನಾಶಿಕಿಲೇ, ಹುಡುಗಿಯರ್ ಸುದ್ದಿ ಬೀಳೆ ನೀನ.
ಹ್ಞೂನ್ಲೇ ಲೇ ಅದ ಲೇಪ್ಪ, ನಮ್ಮ ಅವ್ನು ಹೇಳಿದ್ಲು ನಮ್ಮ ಅಪ್ಪನು ಹೇಳಿದ್ರು ಕೇಳಿಲ್ಲಲೇ. ದುಡದು ದುಡ್ಡು ತಗೊಂಬಂದು ನಾ ಮದಿವಾಕನ ಅಂತ ಹೇಳಿ ಬಂದಾನೆ. ಇಲ್ಲಿ ನೋಡಿದ್ರೆ ಬಸ್ಗೆ ಹತ್ತು ರೂಪಾಯಿ ಇಲ್ದಾಗೈತಿಲೇ ಅಪ್ಪ, ಬಸ್ಗೆ ಹತ್ತು ರೂಪಾಯಿ ಇಲ್ದಾಗೈತೆ ನೋಡ ನನ್ನ ಜೀವನ.
ಏ ನನಗೆ ಒಬ್ಬರು ಸ್ವಾಮೀಜಿ ಗೊತ್ತದಾರ, ಮನೇಲಿ ನಡ್ದು ಕುಮೇರ ಹೇಳಿದ್ದ, ಹೋಗಬಾ ಅಲ್ಲಿಗೆ.
ಹ್ಮ್ ಹ್ಮ್ ಯಾವ ಊರ್ಲಿ ಅಪ್ಪ ನಿನ್ ತಮ್ಮ? ಯಾವ ಊರ್ಲಿ ನಿಂದು?
ನಮ್ದಿಲ್ಲೇ ಅಷ್ಟುಂಡರ.
ಹಸುಂಡರ್ಲೇ ಅಪ್ಪ, ನಮ್ಮ ಅವ್ವ ಕೂಡ ನಾಯಾಡಿ ಬಂದನ್ಲಿ ತಮ್ಮ. ಒಂದು ನೂರು ರೂಪಾಯಿ ಇದ್ರೆ ಕೊಡಲಿ.
ಏ ನಾನಾ ಏನು ರೊಕ್ಕ ಇಲ್ಲದಕ್ಕ ನಾಳೆ ಕೇಳಕ್ ಹೋಗೇನಿ, ಆರ್ ಸಿ ಬಿ ಗೆಲ್ತೈತೆ ನಾವು ಗೆಲ್ತಾವ ಇಲ್ಲ ಅಂದ.
ಅಲ್ಲಪ್ಪಾಜಿ, ನೂರು ರೂಪಾಯಿ ಕೊಟ್ರೆ ನಾನು ಹರಿಹರ ಮಠ ಹತ್ಕೊಂಡ್ ಹೋಗಿ ನಾನು ಎಲ್ಲಾರ ಭಿಕ್ಷೆ ಬೇಡಿರ್ಬೇಕನ್ಲಿ ಅಪ್ಪಾಜಿ.
ಏ ಬ್ಯಾಡ ಬರ್ಪ, ನಾ ಸ್ವಾಮೀಜಿ ಗೊತ್ತದ ಅವ್ರ ತಾವ್ ಕರ್ಕೊಂಡ್ ಹೋಕನಿ. ನೀನೇ ರೊಕ್ಕ ಕೊಟ್ರೆ ನಾ ಏನ್ ಮಾಡಕೊಲ್ಲ, ನನಗೆ ಒಂದ್ ರೂಪಾಯಿ ಇಲ್ಲ, ನಾ ಬರ್ದಾರ್ತಾನಿ.
ಅಲ್ಲಲ್ಲಿ ಅಪ್ಪ ಬ್ಯಾಡ್ ಕೊಡಲಿ, ನೂರು ರೂಪಾಯಿ ಕೊಡ್ಲಿ.
ಏ ಇಲ್ಲಪ್ಪ, ನಾನ್ ಕಷ್ಟ ಆಗದ ನನ್ ಪಾಪ ಒಂದು ಎಬಸ ಅದನ್ನ ಮಾಡಕ್ ಬಂದೆ, ನಾನು ರೊಕ್ಕ ಕೇಳಕ್ ಬಂದಾನ ಇಲ್ಲಿ.
ಅಲ್ಲಿ ಆ ಸ್ವಾಮಿ ಕಾಳು ಸ್ವಾಮಿ ಇಪ್ಪತ್ತು ಸ್ವಾಮಿ ಅಲ್ಲಿ ಅವನ ಅವನ್ ರೊಕ್ಕ ಕೊಡ್ತಾನ ಏನಾರ
ಇಪ್ಪತ್ತಿ ಸ್ವಾಮಿ ಅವ ನಾವ ರೊಕ್ಕ ಕೊಡೋದಿಲ್ಲ, ನೀನು ಕರೆಕ್ಟ್ ಆಗಿ ಇದನ್ನ ಕಾರ್ ಅದನ್ನ ತಗಂತಿಲ್ಲ ಅಂತ ಹೇಳ್ತಾನ ಓಟ್.
ಹೇಳ್ಬೇಕಲೇ ನೋಡಲಿ, ನನಗೆ ಬಸ್ ಮೊದಲು ಹತ್ತು ರೂಪಾಯಿ ಇಲ್ಲ. ನಮ್ಮ ಅವ್ವನ್ ಕೂಡಾಗ ನಮ್ಮ ಅಪ್ಪನ್ ಕೂಡ ಜಗಳ ಮಾಡಿ ಬಂದಲ್ಲಿ ಆ ಸ್ವಾಮಿಗೆ ಏನಾರ ಮಾಡಿ ನನ್ನ ಪರಿಹಾರ ಪರಿಹರಿಸಿದ್ರ ನಿನ್ನ ದೊಡ್ಡ ನಿನ್ನ ಕಾಲಿಗೆ ನಮಸ್ಕಾರ ಮಾಡ್ತಾನ ನೋಡಿ ತಮ್ಮ.
ಹಾ ಬಾರ್ಲಿ ಎದ್ದಳ ಎದ್ದಾಳಿ ಹೋಗೊಂಬಾರ್ಲಿ ಅಂತಾವ.
ಹಾ ಯಾವ ಊರಲ್ಲಿ ಅವನು ಸ್ವಾಮಿಯರೇ?
ಅವನು ಇಲ್ಲೇ ಬಾರಿ ಗುಡ್ದಾಗದಾನ.
ಯಾವ ಅಪ್ಪಾಜಿ ಆ ಬಜ್ಜಿ ಕುಡ್ದಾಗ ಅದನ್ನಂದ್ರ ನನಗೇನಾರ ಮಾಡಿ ಆ ಸ್ವಾಮಿದ ನನ್ನ ಪ ನನ್ನ ಪಾಪ ಎಲ್ಲ ಪರಿಹಾರ ಮಾಡ್ಬಿಡ್ತಂದ್ರ ಬಾಳ ಪುಣ್ಯ ಬರುತ್ತೆ ಅಪ್ಪಾಜಿ, ನಿನಗೆ ಬಾಳ ಪುಣ್ಯ ಬರುತ್ತೆ
ನನ್ನ ಕೈ ಮುಗಿತಿ ಬಾರ್ಲಿ ಆ ಸ್ವಾಮೀಜಿ ತಾವ್ ಕೈ ಮುಗಿ.
ಸ್ವಾಮಿ. ಅದಲ್ಲಿ ತಮ್ಮ, ನನ್ನ ಜೀವನ ಅನ್ನೋದು ಏನಾಗೈತೆ ಗೊತ್ತಿಲ್ಲ, ಅರಗ್ ಚಣ್ಣಲ್ಲಿ ನನ್ನ ಜೀವನ.
ಬಾ ಬಾರ್ಲಿ ಮರ್ಯ,
ಇದಾಗ ಮನೆಗೆ ಹೋಗಂಗಿಲ್ಲ, ಇದಾಗ ಹುಡುಗಿ ತಲೆನೂ ಹೋಗಂಗಿಲ್ಲ, ಎಲ್ಲಿ ಹೋಗ್ಬೇಕನ್ನೋದಾಗ ತಿಳಿದಂಗೈತಲಿ.
ಹುಡುಗಿಯರಿಂದ ಹೋದ್ರ ಮತ್ತ ಹಂಗಾಕಿ ನೀನು. ಈಗ ಕೇಳಾರ ಕೇಳಂಬ ಅವ್ನ ಸ್ವಾಮಿನ.
ಅದೇ ಅಂತ ಅದಕ್ಕಂತಾರ್ಲಿ
ಈ ಫ್ರೆಂಡ್ಸ್ ನಂಬರ್ದಲ್ಲಿ ಅವ್ರ ಅರ್ಧ ಕೆಡಿಸ್ತಾರ ನಿನ್ನ. ನೀನೇನೋ ಕುಡಿಯೋದು ಪಿಡಿಯೋದು ಎಲ್ಲ ಕಲ್ತಿಲಿ, ಫ್ರೆಂಡ್ಸ್ ನಂಬಡ ಹುಡುಗಿಯರ್ನ ನಂಬಡ.
ಎಲ್ಲಾರು ಹಂಗಾರಲ್ಲ ತಮ್ಮ, ಎಲ್ಲಾರು ಹಂಗಾರಲ್ಲ. ನಾನು ಎಲ್ಲಾರು ಹಂಗಿದ್ರೆ ನಾ ಯಾಕೆ ನಂಬ್ತಿದ್ದಿಲ್ಲಿ ಅಂತಾರಲ್ಲ ಅವ್ರ ಫ್ರೆಂಡ್ಸ್ ಜೀವಕ್ ಜೀವ ಕೊಡದ್ರ. ಆದ್ರೆ ಈ ವಿಷಯದಾಗ ನನ್ ಕೆಡ್ಸಾರಲ್ಲ ಅವ್ರು.
ಅವ್ರ ಹೆಂಗ್ ಸೌಕರ್ಲಿ, ನೀನ್ ಅವ್ರ ಮಾತಾಕ್ ನಂಬಿದಿ?
ಏನಪ್ಪ ಎಂತ ಸುಂದರದಳ ಹುಡುಗಿ ಲೇ, ಆ ಸೆಕೆಂಡ್ ಹಂಗಲೆ ಸೆಕೆಂಡ್ ಮಗಳು ಅಂದ್ರ ಏ ಅಪರಂಜಲಿ ಹುಡುಗಿ ಆಕಿ. ಅಪ್ಪ ಆಕಿ ಸುದ್ದಿ ಹೇಳಂಗಿಲ್ಲ ಬಿಡಲೆ ನಾನು. ಆಕಿ ಸುದ್ದಿ ಏಟು ಹೇಳಿದ್ರೆ ವರ್ಣ ಹೇಳಿದ್ರೆ ನಿನ್ ಕಮ್ಮಿ ನೋಡತ್ತಮ್ಮ. ಹಂಗದೊಳ್ಳೆ ಆಕಿ ಆಕಿ ಏನ್ ಸೂಪರ್ಲೆ ತೊಂಡಿ ಏನಂದ್ರ ತುಟಿ ಆ ಅವ್ಳ ಗಲ್ಲ ನೋಡಿದ್ರೆ ಅವನು ನಡಕ ಕಡ್ಕಂಡ್ ಕಡ್ಕಂಡ್ ತಿನ್ಬೇಕಲ್ಲಿ.
ಹಂಗದ ಮತ್ತಕಿ.
ಗೋ ಅವನು ಭಾರಿ ಚಾನ್ಸ್ ಬಿಡಲ್ಲ ಹಂಗಂದ್ರಿಂದ.
ಹ್ಞೂನಲ್ಲಿ ಹಂಗಾಗೆ ನಮ್ಮ ಅವ್ಗು ನಮ್ಮ ಅಪ್ಪನ ಕೂಡ ಜಗಳ ಮಾಡಿ ಬಂದಲ್ಲಿ. ಬೆಂಗಳೂರಿಗೆ ಹೋಗಿ ಏನಾರ ಆಗ್ಲಿ ದುಡ್ಕೊಂಡ್ ಬರ್ಬೇಕಲ್ಲಿ ನಾನು.
ಆಕಿನೊಮ್ಮೆ ಮಾತಾಡ್ಸಿ.
ಮಾತಾಡ್ಸ ಬಡಲಿ, ಆಕೆ ಹೇಳಿ ಕಳ್ಸಲಿ, ಆಕೆ ಆಟದಿದ್ರ ನೀನು ಹೋಗಿ ಬೆಂಗಳೂರಿಗೆ ಹೋಗಿ ಕಾರು ಬೈಕು ದರ್ಶನ ಸುದೀಪ ಆಗ್ಬೇಕಂತ ಹೇಳಿ.
ಓ ಹಂಗಂದಾಳಕಿ.
ಹ್ಞೂನಲ್ಲಿ ಮರಿಯ, ಹಂಗಾಗಿ ನೋಡ್ಲಿ ಯಾ ಜೀವನ ಬೇಡ ಕುಂತಲ್ಲಿ ನಾನು.
ಬಾ ಹಂಗಂದ್ರ ಬಾ ಸಮೇತ.
ಹ್ಮ್ ಸ್ವಾಮಿಯವ್ರಲ್ಲಿ ಸ್ವಾಮಿಯವ್ರ ಪಾಡುಗಳಲ್ಲಿ.
ಏ ಬಾರಿ ಹೇಳ್ತಾರ, ಮಾತಾಡ್ಬಾರ್ದು ನೋಡು.
ಹ್ಮ್ ಯಾಕಲೇ
ಅವ ಏನ್ರ ಮಾತಾಡಿದಂದ್ರ ಇಬ್ಬತ್ತಿ ತಗೊಂಡ್ ಬಳಿತಾನ ಮಗ ಕೋಟಕ್.
ಹ್ಞೂ ಲೇ ಲೇ ಹೆಂಗಾರ ಮಾಡಿ ಸ್ವಾಮಿಯವ್ರು ನನ್ನ ನಂದು ಊಟ ಹೇಳಲಿ, ನಂದು ಊಟ ಬಾರ್ಲಿ.
ಹ್ಮ್ ಬಾ ಬಾ ಹೋಗೋಣ ಬಾ. ಬಾರ್ಲೆ ಇಲ್ಲೇ ಐತ್ ಬಾರ್ಲೆ, ಏನೋ ಒಂದ್ ಸ್ವಲ್ಪ ದೂರ.
ಲೇ ಏಟ್ ತಿರುಗಿಸಿದಿಲ್ಲ ನನ್ನ.
ಏ ಬಾರ್ರಿ ಇನ್ನೊಂದ್ ಸ್ವಲ್ಪ.
ಲೇ ಬೆಳಗ್ನಿಂದ ಊಟ ಇಲ್ಲ ನೀರಿಲ್ಲ, ಹಂಗಾಗೈತಿ ನನ್ನ ಪರಿಸ್ಥಿತಿ.
ಏ ಬಾರ್ಲೆ ಗಡ ಗಡ ಬಾರ್ಲೆ, ಅವನೊಂದ್ ಸ್ವಲ್ಪ ಕೇಳ್ಬಿಟ್ರೆ ಮುಗೀತು.
ಲೇ ಹತ್ತು ರೂಪಾಯಿ ಇಲ್ಲ ಲೇ, ತಿರುಗಿ ತಿರುಗಿ ಸಾಕಾಗೈತಿ ನನಗೆ.
ಏ ಬಾರ್ಲಿ ಮರಿ ಕೊಡ್ತಾನ ಬಾ, ನಾನು ಆದ್ರೆ ನೂರು ಊರಿಗೆ ಸ್ವಲ್ಪ ಅಷ್ಟು ರೊಕ್ಕ ಕೊಡ್ತಾನಂತ ಬಾ. ಬಾ
ಲೇ, ಹೆಂಗಪ್ಪ ನನಗೆ ಎಲ್ಲಿ ಇನ್ನೂ ಎಲ್ಲಿ ಹಿಡಿದ್ರು ಹೋಗ್ಲಿ.
ಇಲ್ಲೇ ಬಾರ್ಲಿ, ಏನು ಒಂದು ಅರ್ಧ ಕಿಲೋಮೀಟರ್ ಬಾರ್ಲೆ, ಗಡ ಗಡ
ಆ ನಿನ್ನ ಹೋಗಲೇ ಹೋಗತ್ತಾಗ.
ಬಾ, ಗಡ ಬಾ ಬಾರ್ಲೆ, ಗಡ ಬಾರ್ಲೆ.
ಯಪ್ಪ, ಸಾಕಾತ್ಪ ನಮ್ಮ ಜೀವನ. ಯಪ್ಪ ಏಟ್ ನಡಿಬೇಕಲಿ ಮರೆಯ.
ಏ ಬಾರ್ಲೆ ಗಡ ಗಡ.
ಏ ಹೋಗಲೇ, ತಿರುಗಿ ತಿರುಗಿಸಿ ನಮ್ಮನ್ನ ಕೊಂದ ಬಿಡಲಿ, ಅರ್ಧ ಹೊಟ್ಟೆಗ ಕೂಡದಲ್ಲ ನನಗೆ. ಏನ್ ನಡಿಬೇಕಲಿ ಅಪ್ಪ ನಾನು.
ಲೇ ಈಗ ನೋಡು, ಇನ್ನು ಹುಡುಗಿ ಇದಕ್ ಬಿಟ್ಟು ಇನ್ನ ಆಕಿನ ಮದುವೆ ಆದ್ರೆ ಮುಂದ್ ನಡ್ಯಾಕರ ಬರತ್ತಿಲ್ಲ ನಿನಗೆ.
ಲೇ ಆಕಿ ಸಿಕ್ಕ್ರ ಆಕಿನ ಲೇ, ಆಕಿನ ಹೆಂಗ್ ನೋಡಲ್ಲ, ಸ್ಟಾರ್ ಸ್ಟಾರ್ ಮಾಡ್ದ ಮಾಡ್ತಾನೆ ಆಕಿನ.
ಅಡಲೆ ಬರೇ ಇಲ್ಲಿಂದ ಅಲ್ಲಿ ಮಟ್ಟ ನಡ್ಕೊಂಬರಕ್ಕ ಇಷ್ಟು ಅಡ್ಡಾಡ್ಬಿಟ್ಟಿ ನೀನು.
ಲೇ ಇಲ್ಲಿ ದಾರದಲ್ಲಿ ಅಯ್ಯೋ ಇವ್ರು ಗವಿಸಿದ್ದೇಶ್ವರ ಇವನ.
ಹಾ ಹಾರ ಆ ಹಾರೆ ಈ ಹಾರೆ.
ಯಪ್ಪ ನನಗಂತ್ರ ಹರಕಾಗಲ್ಲ.
ಏ ಹಾರಲಿ
ಆಯ್ತಪ್ಪ ಯಪ್ಪ.
ಮಾಡಲೆ ಇವನು ಅಂತ ಹುಡಿಬೇಕಂತ ನೆಟ್ಟಗ ಹಾರದಲ್ಲ.
ಏ ಅಯ್ಯೋ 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 ಇವ್ರ ಸ್ವಾಮಿಯರ, ಅಯ್ಯೋ ಬುದ್ಧಿ ಸ್ವಾಮಿಯರ್ ದಂಗದ್ರಲ್ಲಿ ಇವ್ರು.
ಹಾ ಏ ಹಂಗನ್ ಮಾಡಲಿ ಅವನ್ ಈ ಬತ್ತಿ ಸ್ವಾಮಿಯಾರ.
ಅಯ್ಯೋ ಯಪ್ಪ, ನಮಸ್ಕಾರ ರೀ ಗುರುಗಳ.
ಬಾ ಕುತ್ಕ ಬಾ, ಬಾ ಚಪ್ಪಲ್ ಬಿಚ್ಚ ಬಾ ಕುತ್ಕ.
ಬರ್ರಿ. ಏನಪ್ಪ
ಗುರುಗಳ ನನ್ನ ಜೀವನ ಬಹಳ ಹಾಳಾಗೈತ್ರಿ ಗುರುಗಳ. ಹುಡುಗಿಯಿಂದ ಹೋಗ್ಬಿಟ್ಟದಲ್ಲ ಅಂತಾರಲ್ರಿ ಹಿರಿಯರ್, ಸುಳ್ಳಲ್ರಿ ಗಾದಿ ಮಾತು. ಗಾಡಿ ಹಿಂದ್ ಹೋದ್ರ ಧೂಳ, ಹುಡುಗಿ ಹಿಂದ್ ಹೋದ್ರ ಗೋಳ. ಹಿಂಗಾಗೈತೆ ಜನ ನನ್ನ ಜೀವನ. ಏನಾರ ಒಂದ್ ಪರಿಹಾರ ಮಾಡ ಜದ, ನನಗೆ ಪರಿಹಾರ ಮಾಡ.
ಮಾಡಾನ್ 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 ಮಾಡಾನ, ಎದಿ ಬಡ್ಕೋಬೇಡ ಎದಿ ಬಡ್ಕೋಬೇಡ, ಮಾಡಾನ್
ಏನ್ ನೋಡ ಸರ್, ನನಗೆ ಏನೈತೆ ನೋಡ ಸರ್, ಬಹಳ ಹಾಳಾಗೈತೆ ಸರ್ ನನ್ನ ಜೀವನ. ನಿನ್ನಿದ್ರೆ ಹೆಂಗ್ ಹೇಳ್ಬೇಕನ್ನೋದು ಗೊತ್ತಾಗಲ್ದ ಸರ್ ನನಗೆ. ಬಹಳ ಹಾಳಾಗ್ಬಿಟ್ಟನ್ ಸರ್ ನಾನು. ನಮ್ಮ ಅವ್ಗೂ ನಮ್ಮ ಅಪ್ಪಗೂ ಹೇಳಿ, ಯಪ್ಪ ನಾನು ಆ ಹುಡುಗಿ ಮದುವೆ ಆಗ್ಬೇಕಾದ್ರೆ ಬೆಂಗಳೂರಿಗೆ ಹೋಗಿ ದುಡ್ಕೊಂಬರ್ಬೇಕಂತ ಹೇಳಿ ಬಂದನ್ ಸಾ. ಏನಾರ ಇದ್ರೆ ನೋಡ ಸಾ.
ನೋಡೋಣ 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 ನೋಡೋಣ.
ಯಜ್ಜ ಆರ್ ಸಿ ಬಿ ಗೆದ್ದಂತ ಹೇಳದ ಅಜ್ಜ ನೀನನ್ಸ.
ಹೌದಪ್ಪ,
ಯಜ್ಜ ಈ ಸತಿ ಆರ್ ಸಿ ಬಿ ಗೆದ್ದ ಗೆದಿಬೇಕಜ್ಜ, ಕಪ್ ನಮ್ದ ಆಗ್ಬೇಕ,
ಕಪ್ಪು ನಿಮ್ದ ಆಕತಿ, ಕರ್ನಾಟಕದ ಅದು ಕಪ್ಪು ಆರ್ ಸಿ ಬಿ.
ಹುಡುಗಿ ನಂದದ ಆಗ್ಬೇಕ.
ಈಗ ಹುಡುಗಿ ಬಗ್ಗೆ ಬಂದಿಯೇನಪ್ಪ?
ಹುಡುಗಿ ಬಜ ಹುಡುಗಿ ಜ
ಚಾ ಸ್ವಲ್ಪ ಕರೆಕ್ಟ ನೋಡ, ಅವ ಕುತ್ಕೊಂಡು ಸತ್ತಾರ್ ಗತಿ ಕೂತಾನದ ಅವನು. ಸ್ವಲ್ಪ ಕರೆಕ್ಟ ನೋಡಿ ಹೇಳ್ಬೇಕ.
ಲೇ ಹುಡ್ಗ, ನಿನಗೆ ನಿನಗೊಂದು ಕಂಟಕೈತಲೆ, ಆ ಹುಡುಗಿಂದ ಒಂದು ಕಂಟಕೈತಿ.
ಅಜ್ಜ.
ಅದನ್ನ ನೀನು ಪರಿಹಾರ ಮಾಡ್ಕೋಬೇಕಂದ್ರೆ ಅದಕ್ಕೆ ಒಂದು ಮೂರು ನಕ್ಷತ್ರ ಐತಿ.
ಏನಾರ ಮಾಡಜ್ಜ, ನನಗೆ ಆ ಹುಡುಗಿ ಬೇಕಜ್ಜ. ಯಾಕಂದ್ರೆ ನಮ್ಮವ್ವ ನಮ್ಮಪ್ಪಗೆ ಮುಖ ತೋರ್ಸಕ್ಕಾಗಲ್ಲ ಮತ್ತ ಆ ಹುಡುಗಿಗೂ ಹೋಗಿ ಮುಖ ತೋರ್ಸಕ್ಕಾಗಲ್ಲ ನನಗೆ. ಆ ಹುಡುಗಿ ನೋಡಿ ನೋಡಿ ನನ್ನ ಮನಸ್ಸಾಗ ಹಂಗ ಹಂಗ ಚಾಕು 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 ಅಂತ ಹೊಡೆದಾಡ್ತದ ಅಜ್ಜ. ಬೆಳ್ ತನಕ ನಿದ್ದಿಲ್ಲ ಅಜ್ಜ. ಆ ಹುಡುಗಿ ಬಂದಂಗ ನನ್ನ ಎದಿ ಮೇಲೆ ಕುತ್ಕೊಂಡೆ ಗಲ್ಲಕ್ಕೆ ಮುದ್ದು ಕೊಟ್ಟಂಕತ್ತ ಅಜ್ಜ. ಏದಾರ ಪರಿಹಾರ ಮಾಡಜ್ಜ.
ಇವನ್ ಲೇ ಮರೆ ಹುಡಿ ಗುಡಿ ಗುಡಿ ಅನ್ಕೊ ಸಾಯ್ತಾನೆ ಇವ.
ಎಲ್ಲಿ ಅಜ್ಜ ಬರೀ ಇವತ್ತಿನ ಹೋಗ್ತಾರಲ್ಲೇ ನಿಮ್ಮ ಅಜ್ಜ.
ಲೇ ಇವತ್ತೇ ಅಜ್ಜನವ.
ತಮ್ಮ, ಹಣ್ಣು ಹಿಡಿ ಅದನ್ನ. ನಿನ್ನ ಕಂಟಕ ಏನೋ ಭಾರಿ ಕಾಡಕತೈತಿ.
ಹುಂಜ ಹುಂಜ ಹ್ಮ್
ಇನ್ನೊಮ್ಮೆ ಬಾ, ಅವಾಗ ನಿನಗೆ ಪಕ್ಕ ಹೊತ್ತಿಗೆ ತೆಗೆದು ಹೇಳ್ತಾನೆ.
ಅಜ್ಜ ಹುಡುಗಿ ಸಿಗ್ತಾಳಲ್ಲ ಹೇಳಜ್ಜ.
ಸಿಗ್ತಾಳ ಸಿಗ್ತಾಳ ಸಿಗ್ತಾಳ. ಇನ್ನ ಸಂ
ಇವಂದ ಏನ್ ಹುಡುಗಿ ಜಡ ಐತೈತಲ್ಲ ಇವದು. ಏ ಹಂಗ ಏ
ಏನ ಗುಣ ಗುಣ ಮಾತಾಡ ಅಂದ್ರೆ ನನ್ನ ಹುಡುಗಿ ಬಗ್ಗೆ.
ಏ ಏನಿಲ್ಲ ಬಿಡ, ನಾ ಏನೋ ಕೊಲ್ಲಿನ ಹುಡುಗಿಗೆ
ಲೇ ಆ ಹುಡುಗಿ ಬಗ್ಗೆ ಏನು ಮಾತಾಡ್ಬೇಡಲೇ. ಆ ಹುಡುಗಿ ನೋಡ್ರಿ ಅವನು ಅಪ್ಪಡ ಚಿನ್ನ, ಆಕೆ ನನಗೋಸ್ಕರ ಕಾಯ್ತಾಳೆ ಅಂತ ಹೇಳ. ದುಡಿತಾನೆ ಬರ್ತಾನೆ ಆ ಜಳೆನ ಅಜ್ಜ ನಂಗೆ ಹೋಕನೆ ಯಪ್ಪ ಎಣ್ಣ ಅಂದ್ ಯಾರ ಕೈಲಿ ಕೈ ಇಡೋದು ನೂರು ರೂಪಾಯಿ ಯಾರ ಎರಡು ರೂಪಾಯಿ ಇಸ್ಕೊಂಡ್ ಬೆಂಗಳೂರು ಮೊಟ್ಟೆ ಬರ್ತಾನಲೇ ದುಡಿತಾನೆ. ದುಡ್ಕಂದ್ ಬಂದ ಹುಡುಗಿ ಮದುವೆ ಆಗಿ ಹಾಕನ್ಲೆ ಬಿಡಲ್ಲ.
ಆಶೀರ್ವಾದ.
ಹ್ಮ್ ಯಜ ಬರ್ತಾನ ಜಾ, ಯಜ ಬರ್ತಾನೆ ಯಜ.
ಬರ್ತಾವ ಸಾ.
ನೀ ಗಳಗಂಟಿ ಅಜ್ಜ ಅನ್ನೋದು ಗೊತ್ತಾಗವಲ್ದು, ಇಬ್ಬತ್ತಿ ಅಜ್ಜ ಅನ್ನೋದು ಗೊತ್ತಾಗವಲ್ದು. ಬರ್ತಾನ ಅಜ್ಜ.
ಎಲ್ಲ ಒಟ್ಟು ಅಜ್ಜವ ಅಜ್ಜ ಅಜ್ಜ.
ಅಜ್ಜ ಅಜ್ಜ ನನ್ನ ಮದುವೆ ಆದ್ರ ಆಗ್ಲಿ ಬಿಟ್ರೆ ಬಳ್ಳಿ, ಆದ್ರ ಆರ್ ಸಿ ಬಿ ಗೆಲ್ಲಬೇಕ, ಕಪ್ ನಮ್ದಾಗ್ಬೇಕಜ್ಜ.
ಕಪ್ ನಿಮ್ದ.
ಆಯ್ತು ಆಯ್ತು ಅಜ್ಜ, ಆಯ್ತು ಬರ್ತದ.
ಹ್ಮ್ ಈ ಸಲ ಹೋಗ್ಬರ್ರಿ.
ಆಯ್ತು ಆರ್ ಸಿ ಬಿ ಕಪ್ ನಮ್ದಾರ ಸಾಕಜ್ಜ.
ಆಶೀರ್ವಾದ ಆಶೀರ್ವಾದ.
ಆಯ್ತು ಅಜ್ಜ, ಬರಜ್ಜ.
ಗೆಲ್ಲಿಲ್ಲ ಅಂದ್ರ ನೋಡಜ ಮತ್ತ ಇಲ್ಲಿಕಿಗೆ ಬರ್ತಾವ ಹುಡ್ಕ್ಯಂದ.
ಹೋಗಿ ಬರ್ರಿ, ಬರ್ರಿಯಪ್ಪ.
ಆಯ್ತು ಅಜ್ಜ, ಬರ್ತದ.
ಸರಿ ತಾರಸ ಬರ್ತಾವೆ.
ಆಯ್ತು ಆಯ್ತು.
ಓ ಬರ್ತದ
ಏ ಬಾರ್ಲಿ ಹೋಗಮಲೆ.
ಅಜ್ಜ, ಬರ್ತಾವ ಅಜ್ಜ. ಅಜ್ಜ ಬಾಯೇ.
ಏ ಇವ ಯಾ ಚಪ್ಪರ ಚಪ್ಪಲ ಅಂತ ಹಾಕ್ಯಂಬಂದಿ ಆಗ ಬಿಟ್ಟು
ಏ ತಡಿಲೇ ಮಾರ್ರೆ, ಏನ್ ಚಪ್ಪಲ್ ಹುಡುಗಿ ಕಾಲಾಗ ಎಲ್ಲ ಚಪ್ಪಲ್ ಬೇಡ ಏನು ಬೇಡ ಲಂಗಿದಲ್ಲಿ.
ಬಾರ್ಲಿ ನೀ ಚಪ್ಪಲ್ ನೂರು ರೂಪಾಯಿ ಗತಿಯಲ್ಲ, ಚಪ್ಪಲ್ ಬೇಡ ಅಂತ ಇಲ್ಲೇ ಬಿಟ್ಟು ಹೋಗಿ ಅಲ್ಲಿ ಹೊಡೆದಾಡ್ಕೊಂಡು ಕೊಡ್ತೀವಿ.
ಆರ್ ಸಿ ಬಿ ಗೆಲ್ಬೇಕಲ್ಲೇ ಯಪ್ಪ, ನನಗೆ ಹುಡುಗಿ ಸಿಗ್ಲಿಕ್ಕೆ ಅಷ್ಟ ಹೋಲಿ.
ಹ್ಮ್
ಆರ್ ಸಿ ಬಿ ಗೆಲ್ತಂದ್ರ ಮರ್ಯಾದೆ ಎಲ್ಲ ಉಳ್ದಂಗತ್ಲೆ. ಆರ್ ಗೆಲ್ಬೇಕಲ್ಲೇ ಮನುಷ್ಯ, ಆರ್ ಸಿ ಬಿ ಗೆಲ್ಬೇಕ. ಆರ್ ಸಿ ಬಿ ಗೆಲ್ತಂದ್ರ ನಾವು ಹಂಗ ಕೊಚ್ಚ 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 ಹೊಡೆದ ಮಾಡ್ದ.
ಆರ್ ಸಿ ಗೆಲ್ಬೇಕು, ಆರ್ ಸಿ ಬಿ ಗೆಲ್ಬೇಕು.
ಆರ್ ಸಿ ಬಿ ಗೆಲ್ಬೇಕಲ್ಲೇ, ಆರ್ ಸಿ ಬಿ ಗೆಲ್ಬೇಕು ನಮಗೆ. ಆರ್ ಸಿ ಬಿ ಗೆತ್ತಂದ್ರ ಅವನು ನೋಡಿ ಇವತ್ತು ಫುಲ್